ಆತ್ಮೀಯರೇ ನಮಸ್ಕಾರ. ನಾನು ಸಿ.ಗಂಗಾಧರ, ಬಳ್ಳಾರಿ ಜಿಲ್ಲೆಯ ಹರಪನಹಳ್ಳಿಯಲ್ಲಿ ಶಾಲಾ ಶಿಕ್ಷಕನಾಗಿ ಕೆಲಸ ಮಾಡ್ತಿದ್ದೀನಿ. ಈ ದಿನ ನಾನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದಿನಾಂಕ ನಾಲ್ಕು ಮೂರು ಹತ್ತೊಂಬತ್ತು ನೂರ ಮೂವತ್ತ್ಮೂರರಲ್ಲಿ ಮುಂಬೈನಲ್ಲಿ ಮಾಡಿದ ರಾಜಕೀಯ ಹಕ್ಕು ಪಡೆಯುವುದೇ ನಮ್ಮ ಧ್ಯೇಯವಾಗಬೇಕು ಎಂಬ ವಿಷಯದ ಮೇಲೆ ಮಾಡಿದ ಭಾಷಣವನ್ನು ಓದ್ತಿದ್ದೇನೆ. ಈ ಭಾಷಣ ದಿನಾಂಕ ಹನ್ನೊಂದು ಮೂರು ಹತ್ತೊಂಬತ್ತು ನೂರ ಮೂವತ್ತ್ಮೂರರಲ್ಲಿ ಜನತಾ ಪತ್ರಿಕೆಯಲ್ಲಿ ಪ್ರಕಟವಾಗಿತ್ತು. ಈ ಪಠ್ಯವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರಸಿದ್ಧ ಭಾಷಣಗಳು ಎಂಬ ಪುಸ್ತಕದಿಂದ ಆರಿಸಿಕೊಂಡಿದ್ದು, ಡಾಕ್ಟರ್ ಸರಜೂ ಕಾಟ್ಕರ್ ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಹೊಸಪೇಟೆಯ ಯಾಜಿ ಪ್ರಕಾಶನದವರು ಪ್ರಕಟಿಸಿದ್ದಾರೆ. ಪ್ರಸ್ತುತ ದೇಶದಲ್ಲಿ ಘಟಿಸುತ್ತಿರುವ ವಿದ್ಯಮಾನಗಳನ್ನು ಗಮನಿಸಿದರೆ ನಮಗೆ ರಾಜಕೀಯ ಅಧಿಕಾರ ಪಡೆಯದ ಹೊರತು ಬೇರೆ ಮಾರ್ಗವಿಲ್ಲ. ಹಾಗಾಗಿ ಈ ಭಾಷಣ ಇಂದು ನನ್ನ ನಮಗೆ ತುಂಬ ಮುಖ್ಯ ಅನ್ನಿಸ್ತಾ ಇದೆ. ಕೇಳಿ, ರಾಜಕೀಯ ಹಕ್ಕು ಪಡೆಯುವುದೇ ನಮ್ಮ ಧ್ಯೇಯವಾಗಬೇಕು. ನಮಗಿಂದು ಈ ಕಾರ್ಯಕ್ರಮದಲ್ಲಿ ಮಾನಪತ್ರ ನೀಡಲಾಗಿದೆ. ಅದು ಎಷ್ಟರ ಮಟ್ಟಿಗೆ ಯೋಗ್ಯವಿದೆ ಎಂದು ನನಗೆ ಗೊತ್ತಿಲ್ಲ. ನೀವು ನಿಮ್ಮ ಪ್ರೀತಿಯಿಂದ ನನ್ನನ್ನು ದೇವರ ಸಮಾನ ಮಾಡಿರುವಿರಿ, ಆದರೆ ಅದು ಸರಿಯಲ್ಲ. ಬೇರೆಯವರನ್ನು ಪ್ರೀತಿಯಿಂದ ದೇವರ ಸಮಾನ ಮಾಡಿ ಅವರ ಮೇಲೆ ಜವಾಬ್ದಾರಿ ಹೊರಿಸಿ ನೀವು ಕರ್ತವ್ಯ ವಿಮುಖರಾಗುವುದು ಸಾಧ್ಯವಿಲ್ಲ. ಇಂತಹ ಪ್ರವೃತ್ತಿಯಿಂದಲೇ ನಮ್ಮ ಸಮಾಜ ನಾಶವಾಗಿದೆ. ಆದ್ದರಿಂದ ಭಾವಮುಕ್ತರಾಗಿ ಒಬ್ಬರ ಮೇಲೆ ಜವಾಬ್ದಾರಿ ಹೊರಿಸಿ ಶಕ್ತಿಹೀನರಾಗುವುದು ಸಮಾಜದ ಪ್ರಗತಿಗೆ ಆತಂಕವಾಗಬಹುದು. ನಮ್ಮ ಶಕ್ತಿ ಕುಂದಲು ಕಾರಣ ಆ ದೇವರುಗಳು. ಬೇರೆ ದೇಶಗಳಲ್ಲಿ ನಮ್ಮ ಸಮಾಜದ ಮೇಲೆ ಅನ್ಯಾಯವಾದರೆ ಎಲ್ಲರೂ ತಮ್ಮ ಶಕ್ತಿ ಒಂದುಗೂಡಿಸಿ ಅನ್ಯಾಯದ ವಿರುದ್ಧ ಹೋರಾಡಿ ಸಮಾಜದ ಪ್ರಗತಿಗೆ ನಾಂದಿ ಹಾಕುತ್ತಾರೆ. ಆದರೆ ಭಾರತದಲ್ಲಿ ಮಾತ್ರ ಸಮಾಜದ ಮೇಲೆ ಸಂಕಟ ಬಂದಾಗ ಅಥವಾ ಪ್ರಗತಿಗೆ ತೊಂದರೆ ಆದಾಗ ದೇವರು ನಮ್ಮ ಉದ್ಧಾರಕ್ಕಾಗಿ ಭಾರತದಲ್ಲಿ ಜನ್ಮ ತಾಳುತ್ತಾನೆಂದು ಮತ್ತು ನಮ್ಮ ಸಂಕಟ ದೂರ ಮಾಡುತ್ತಾನೆಂದು ಧರ್ಮ ಹೇಳುತ್ತದೆ. ಅಂದರೆ ಸಮಾಜದ ಮೇಲೆ ಸಂಕಟ ಬಂದಾಗ ಅದನ್ನು ಎದುರಿಸು ಎದುರಿಸದೆ ದೇವರ ಅವತಾರಕ್ಕಾಗಿ ನಾವು ದಾರಿ ಕಾಯುತ್ತೇವೆ. ಹಿಂದೂ ಧರ್ಮ ಪುರಾತನ ಧರ್ಮ. ಗ್ರೀಕ್, ರೋಮ್ ಮುಂತಾದ ಪ್ರಸಿದ್ಧ ರಾಷ್ಟ್ರಗಳು ಅಸ್ತವಾದರೂ ಹಿಂದೂ ಧರ್ಮ ಈ ಹೊತ್ತಿಗೂ ಜೀವಂತವಾಗಿದೆ ಎಂದು ಹಿಂದೂಗಳು ಜಂಬಕೊಚ್ಚಿಕೊಳ್ಳುತ್ತಾರೆ. ಕೇವಲ ಜೀವಂತವಾಗಿರುವುದಕ್ಕೆ ಕವಡೆಯ ಬೆಲೆಯೂ ಇಲ್ಲ ಅಂತ ಅವರಿಗೆ ಗೊತ್ತಿಲ್ಲ. ಜೀವಂತವಾಗಿರುವವನು ಮರ್ಯಾದೆಯಿಂದ ಜೀವಂತವಾಗಿರುತ್ತಾನೋ ಹೇಗೆ ತಿಳಿದುಕೊಳ್ಳಬೇಕು. ಹಾಗಾದರೆ ಹಿಂದೂ ಸಮಾಜ ಜೀವಂತವಾಗಿದ್ದು ಯಾವ ದಿಗ್ವಿಜಯ ಗಳಿಸಿದೆ? ಎರಡನೆಯವರ ದಾಸ್ಯತ್ವದಲ್ಲಿ ತೊಳಲಾಡುವುದನ್ನು ಬಿಟ್ಟು ಅದು ಮಾಡಿದ್ದಾದರೂ ಏನು? ಹೀಗೆ ಜೀವಂತವಾಗಿರುವುದರಲ್ಲಿ ಅರ್ಥವಿದೆಯೇ? ಇಲಿಯಾಗಿ ನೂರು ವರ್ಷ ಬಾಳುವುದಕ್ಕಿಂತಲೂ ಹುಲಿಯಾಗಿ ಎರಡು ವರ್ಷ ಬಾಳುವುದು ಲೇಸು. ಒಬ್ಬರ ಹಂಗಿನಲ್ಲಿ ಜೀವಿಸುವವನ ಜೀವನ ಅದ್ಯಾವ ಜೀವನ? ಗುಲಾಮನಾಗಿ ಜೀವಿಸುವುದಕ್ಕಿಂತಲೂ ಸಾಯುವುದೇ ಲೇಸು. ಹಾಗಾದರೆ ಹಿಂದೂ ಸಮಾಜ ಗುಲಾಮನಾಗಿ ದಾಸ್ಯತ್ವದಿಂದ ಏಕೆ ಬಾಳುತ್ತಿದೆ? ಇದಕ್ಕೆ ಕಾರಣ ಹಿಂದೂಗಳು ತಮ್ಮ ಉದ್ಧಾರಕ್ಕಾಗಿ ದೇವರ ಕಾಯುತ್ತಿದ್ದಾರೆ. ಈ ಜಗತ್ತಿನಲ್ಲಿ ಈಶ್ವರನಿದ್ದಾನೋ ಅಥವಾ ಇಲ್ಲವೋ ಎಂಬ ಬಗ್ಗೆ ವಿಚಾರ ಮಾಡುವುದು ಅನವಶ್ಯಕ. ಆದರೆ ಜಗತ್ತಿನಲ್ಲಿಯ ಪ್ರತಿ ಕ್ಷಣಕ್ಕೂ ಆಗುವ ಆಗು ಹೋಗುಗಳಿಗೆ ಮಾತ್ರ ಮನುಷ್ಯನೇ ಕಾರಣವಾಗಿರುತ್ತಾನೆ. ಸಮಾಜದಲ್ಲಿಯ ಬೆರಳೆಣಿಸುವಷ್ಟು ಶ್ರೀಮಂತರು, ಸುಶಿಕ್ಷಿತರು, ಸ್ವಾರ್ಥಿಗಳು ಬಹುಜನ ಸಮಾಜವನ್ನು ತಮ್ಮ ಕೈಯಲ್ಲಿ ಇಟ್ಟುಕೊಂಡಿರುತ್ತಾರೆ ಮತ್ತು ಅವರ ಶೋಷಣೆ ಮಾಡುತ್ತಾರೆ. ದೇವರೆಂಬ ಹೆಸರಿನಲ್ಲಿ ನಿಮ್ಮನ್ನು ಸುಲಿಯುತ್ತಾರೆ. ಇದಕ್ಕಾಗಿಯೇ ಭಾರತದಲ್ಲಿಯ ಬಹುಜನ ಸಮಾಜ ದೈನ್ಯದಲ್ಲಿ ಬಾಳುತ್ತಿದೆ. ಇದರಿಂದ ಹೊರಬರಬೇಕಾದರೆ ನಿಮ್ಮ ಉದ್ಧಾರ ನೀವೇ ಮಾಡಿಕೊಳ್ಳಬೇಕೇ ಹೊರತು ಬೇರೆ ಯಾರೂ ಅವತರಿಸುವುದಿಲ್ಲ. ನಮ್ಮ ಸಮಾಜದಲ್ಲಿ ಚಳುವಳಿಯು ನಾಲ್ಕು ದಿಕ್ಕಿನಲ್ಲಿ ಸಾಗಿದ್ದು ಕಂಡು ನನಗೆ ಸಂತೋಷವಾಗಿದೆ. ನಿಮ್ಮ ಮುಂದಿನ ಭವಿತವ್ಯ ಕೇವಲ ನಿಮ್ಮ ರಾಜಕೀಯ ಹಕ್ಕು ಪಡೆಯುವುದರ ಮೇಲೆ ಅವಲಂಬಿಸಿರುತ್ತದೆ. ಪಂಡರಾಪುರ, ತ್ರಯಂಬಕೇಶ್ವರ, ಹರಿದ್ವಾರ, ಕಾಶಿಗಳ ಯಾತ್ರೆ ಕೈಗೊಳ್ಳುವುದರಿಂದ ನಿಮ್ಮ ಉದ್ಧಾರ ಆಗಲಾರದು. ಅಥವಾ ಶನಿ ಮಹಾತ್ಮೆ, ಶಿವಲೀಲಾಮೃತ, ಗುರುಚರಿತ್ರೆ ಪಾರಾಯಣ ಮಾಡುವುದರಿಂದ, ಏಕಾದಶಿ ಸೋಮವಾರ ಉಪವಾಸ ಮಾಡುವುದರಿಂದ ನಿಮ್ಮ ಉದ್ಧಾರವಾಗಲಾರದು. ಯಾಕೆಂದರೆ ಸಾವಿರಾರು ವರ್ಷಗಳಿಂದ ನಿಮ್ಮ ಪೂರ್ವಜರು ಇದನ್ನೇ ಇದನ್ನು ಮಾಡುತ್ತಾ ಬಂದಿದ್ದರೂ ಅವರ ಪರಿಸ್ಥಿತಿಯಲ್ಲಿ ಸ್ವಲ್ಪವೂ ಬದಲಾಗಲಿಲ್ಲ. ಇಂದಿಗೂ ಅವರು ಹರಕು ಬಟ್ಟೆ ಮತ್ತು ಅನ್ನಕ್ಕಾಗಿ ದನ ಕರುಗಳಿಗಿಂತಲೂ ದೀನ ಪರಿಸ್ಥಿತಿಯಲ್ಲಿ ಬಾಳುತ್ತಿದ್ದಾರೆ. ಯಾವುದಾದರೊಂದು ಔಷಧದಿಂದ ರೋಗ ಹೋಗದಿದ್ದಲ್ಲಿ ಬೇರೆ ಡಾಕ್ಟರ್ ಕಡೆಯಿಂದ ಬೇರೆ ಔಷಧ ತೆಗೆದುಕೊಳ್ಳುವುದು ಬೇಡವೇ?
ಹಾಗಾದರೆ ಪರಿವರ್ತನೆಯ ಮಾರ್ಗ ಯಾವುದರಿನ್ ಯಾವುದೆಂದರೆ ಅದು ರಾಜಕಾರಣ. ಕಾಯ್ದೆ ರಚಿಸುವ ಸಾಮರ್ಥ್ಯ ನಿಮ್ಮಲ್ಲಿ ಬರಬೇಕು. ನೀವು ತುಂಡು ಬಟ್ಟೆಗಾಗಿ, ತುತ್ತು ಅನ್ನಕ್ಕಾಗಿ ಪರಿತಪಿಸುತ್ತಾ ಇದ್ದೀರಿ. ಇದಕ್ಕೆ ಕಾರಣ ದೈವವೋ ಅಥವಾ ದೇವರೋ ನೀವೇ ನಿರ್ಧರಿಸಿ. ಇನ್ನು ಮುಂದೆ ರಾಜಕೀಯ ಹಕ್ಕು ಪಡೆದು ಕಾನೂನು ಮಾಡುವ ಶಕ್ತಿ ಪಡೆದು ಕಾನೂನು ಮೂಲಕ ಶಿಕ್ಷಣ, ಉದ್ಯೋಗ, ಊಟ, ಬಟ್ಟೆಯ ವ್ಯವಸ್ಥೆ ಮಾಡಿಕೊಳ್ಳುವುದು ನಿಮ್ಮ ಕೈಯಲ್ಲಿದೆ. ಅದಕ್ಕಾಗಿ ರಾಜಕೀಯ ರಾಜಕೀಯ ವ್ಯವಸ್ಥೆ ಮಾಡಿಕೊಳ್ಳುವುದು ನಿಮ್ಮ ಕೈಯಲ್ಲಿದೆ. ಅದಕ್ಕಾಗಿ ರಾಜಕೀಯ ಹಕ್ಕು ಪಡೆಯಲು ನೀವು ಸಂಪೂರ್ಣ ಶಕ್ತಿ ಮತ್ತು ವೇಳೆ ವ್ಯಯಿಸಬೇಕಾಗಿದೆ. ನಿನ್ನೆ ಒಬ್ಬರು ಕಾಯಿದೆ ಭಂಗ ಚಳುವಳಿಯಲ್ಲಿ ಭಾಗವಹಿಸಿದ್ದಕ್ಕಾಗಿ ಸೆರೆಮನೆ ಸೇರಿದ್ದರು. ಅವರು ಗಾಂಧೀಜಿಯ ಕಾಯಿದೆ ಭಂಗ ಚಳುವಳಿ ತಪ್ಪು ಎಂದು ಪ್ರತಿಪಾದಿಸಿ ಸರಕಾರದ ಕ್ಷಮೆ ಕೋರಿ ಸೆರೆಮನೆಯಿಂದ ಬಿಡುಗಡೆ ಹೊಂದಿದ್ದಾರೆ ಮತ್ತು ಇನ್ನು ಮುಂದೆ ತಾನು ಕಾಯಿದೆ ಭಂಗ ಚಳುವಳಿಯಲ್ಲಿ ಭಾಗ ತೆಗೆದುಕೊಳ್ಳುವುದಿಲ್ಲ ಎಂದು ಹೇಳಿದ್ದಾರೆ. ಶ್ರೀ ರಾಜಗೋಪಾಲಾಚಾರ್ಯರು ಹಾಗೂ ಕೇಸರಿ ಪತ್ರಿಕೆಯ ಶ್ರೀ ಕೇಳ್ಕರ ಇವರು ಪರ್ಯಾಯ ಸೂತ್ರ ಸಮಂಜಸವಿದ್ದರೆ ಸ್ವೀ ಸ್ವೀಕರಿಸುವುದಾಗಿ ಹೇಳಿದ್ದಾರೆ. ಇದನ್ನು ನಾನು ನಿಮಗೆ ಏಕೆ ಹೇಳುತ್ತಿದ್ದೇನೆಂದರೆ ಅವರು ಈ ಹಿಂದಿನ ತಮ್ಮ ವಿಚಾರ ಬದಲಿಸಿದ್ದಾರೆ. ಇದಕ್ಕೆ ಕಾರಣ ಕಾಂಗ್ರೆಸ್ ಕಾಯ್ದೆ ಭಂಗ ಚಳುವಳಿ ಮುಂದುವರಿಸಿದರೆ ಬೇರೆ ಸಮಾಜದವರು ಅದರಿಂದ ಲಾಭ ಪಡೆಯಬಹುದೆಂದು ಅವರ ಶಂಕೆ. ಅಂದರೆ ಕಾಂಗ್ರೆಸ್ಸಿಗರ ಕಾಯ್ದೆ ಭಂಗ ಚಳುವಳಿ ಕೇವಲ ಅವರ ಹಿತಕ್ಕಾಗಿ ಇತ್ತೆಂದರೆ ತಪ್ಪಾಗಲಾರದು. ಇನ್ನು ಮುಂದೆ ಭಾರತದಲ್ಲಿಯ ಯುದ್ಧ ಬ್ರಿಟಿಷರ ಹಾಗೂ ಭಾರತೀಯರಲ್ಲಿ ಅಲ್ಲ, ಈ ಯುದ್ಧ ಮುಂದುವರೆದವರು ಹಾಗೂ ಹಿಂದುಳಿದವರ ಮಧ್ಯದಲ್ಲಿ ಎಂದು ನೀವು ಭಾವಿಸಬೇಕು. ಹಿಂದುಳಿದವರು ಬಹುಸಂಖ್ಯಾತರಾಗಿರುವುದರಿಂದ ಮುಂದುವರೆದವರಿಂದ ನಮಗೆ ತೊಂದರೆ ಇಲ್ಲ. ಆದರೆ ಹಿಂದುಳಿದವರು ಕೇವಲ ಸಂಖ್ಯೆಯಲ್ಲಿ ಬಹುಜನರು ಇರುವುದರಿಂದ ಉಪಯೋಗವೇ ಇಲ್ಲ. ಅವರು ಜಾಗೃತ, ಸುಶಿಕ್ಷಿತ ಮತ್ತು ಸ್ವಾಭಿಮಾನಿಗಳಾಗಿದ್ದರೆ ಮಾತ್ರ ಸಮರ್ಥರಾಗಬಹುದು. ಇಲ್ಲವಾದರೆ ಒಬ್ಬ ಗಿರಣಿ ಅಥವಾ ಶ್ರೀಮಂತ ನಿಮಗೆ ಲಂಚ ಕೊಟ್ಟಾಗ ನೀವು ನಿಮ್ಮ ಮತ ಮಾರಿಕೊಂಡರೆ ನಿಮ್ಮ ಸಮಾಜದ ವೈಶಿಷ್ಟ್ಯ ನಾಶವಾಗುವುದು. ನಮ್ಮ ವರ್ಗದ ಜನರ ಹೊರತು ಬೇರೆ ಯಾರೂ ನಮ್ಮ ಸಮಾಜದ ಉದ್ಧಾರ ಮಾಡಲಾರರು. ಅದಕ್ಕಾಗಿ ಹಿಂದುಳಿದ ವರ್ಗದವರಲ್ಲಿ ಈ ಭಾವನೆ ಜಾಗೃತವಾಗಿಡುವುದು ಅವಶ್ಯ. ಹಾಗೂ ನಮ್ಮ ನಮ್ಮೊಳಗಿನ ಭೇದಗಳನ್ನು ಮರೆತು ಎಲ್ಲರೂ ಕೂಡಿ ಪ್ರಯತ್ನಿಸಬೇಕು. ಇದಕ್ಕಾಗಿ ತಪ್ಪದೇ ನಮ್ಮ ಸುಶಿಕ್ಷಿತರು ಜನತಾ ಪತ್ರಿಕೆಯನ್ನು ಓದಿ ನಮ್ಮ ಜನರಿಗೆ ತಿಳಿಸಿ ಹೇಳಬೇಕು. ಧನ್ಯವಾದಗಳು.